ನಮಸ್ಕಾರ ಸ್ನೇಹಿತರೆ, Story World Annu ಚಾನಲ್ಗೆ ಸ್ವಾಗತ. ಸಮುದ್ರದ ಮಂಥನದಲ್ಲಿ ಶಿವನು ವಿಷವನ್ನು ಕುಡಿದ ಕತೆ. ಒಮ್ಮೆ ಮಹರ್ಷಿ ದುರ್ವಾಸನು ದೇವರಾಜ ಇಂದ್ರನಿಗೆ ಪಾರಿಜಾತ ಪುಷ್ಪಮಾಲೆ ಕೊಟ್ಟರು. ಆದರೆ ಇಂದ್ರನು ಆ ಮಂಗಳಕರ ಮಾಲೆಯನ್ನು ನಿರ್ಲಕ್ಷ್ಯದಿಂದ ತನ್ನ ಹಸ್ತಿಯಲ್ಲಿ ಹಾಕಿದನು. ಇದರಿಂದ ಕೋಪಗೊಂಡ ದುರ್ವಾಸರು ಇಂದ್ರನಿಗೆ ಶಾಪ ಕೊಟ್ಟರು. ದೇವತೆಗಳು ತಮ್ಮ ಶಕ್ತಿ, ಐಶ್ವರ್ಯ ಮತ್ತು ಅಮೃತವನ್ನು ಕಳೆದುಕೊಳ್ಳುವಂತೆ ಮಾಡಿದರು. ಇದರಿಂದ ಅಸುರರು ಬಲಶಾಲಿಯಾಗಿದ್ದರು. ದೇವತೆಗಳು ತಮ್ಮ ಶಕ್ತಿಶಾಲಿಯೆಲ್ಲ ಕಳೆದುಕೊಂಡರು. ದೇವತೆಗಳು ತಕ್ಷಣ ಶ್ರೀ ಮಹಾವಿಷ್ಣುವನ್ನು ಶರಣಾದರು. ವಿಷ್ಣು ದೇವರು ಒಂದು ಉಪಾಯವನ್ನು ಹೇಳಿದರು. ಕ್ಷೀರಸಾಗರ ಮಂಥನ, ಅಂದರೆ ಹಾಲಿನ ಸಮುದ್ರ ಮಂಥನ. ಈ ಮಂಥನದ ಮೂಲಕ ಅಮೃತ ದೊರೆಯಬಹುದು. ಅದು ಕುಡಿದರೆ ದೇವತೆಗಳು ಮತ್ತೆ ಶಕ್ತಿಯುತರಾಗಬಹುದು. ಆದರೆ ಈ ಕಾರ್ಯ ಸುಲಭವಾಗಿರಲಿಲ್ಲ. ಅಸುರರು ಸಹ ಅವರ ಸಹಾಯವೂ ಅಗತ್ಯವಿತ್ತು. ಆದುದರಿಂದ ದೇವತೆಗಳು ಅವರೊಂದಿಗೆ ಸಹಕರಿಸಿ ಅಮೃತವನ್ನು ಪಡೆಯಲು ನಿರ್ಧರಿಸಿದರು. ಸಮುದ್ರ ಮಂಥನ ಪ್ರಕ್ರಿಯೆ. ಮಂದರ ಪರ್ವತ ಮಂಥನಕ್ಕೆ ದಂಡಿಯಾಗಿ ಬಳಸಲಾಯಿತು. ವಾಸುಕಿ ನಾಗನನ್ನು ಹಗ್ಗವಾಗಿ ಬಳಸಲಾಯಿತು. ಶ್ರೀ ವಿಷ್ಣು ತನ್ನ ಕೂರ್ಯ ಆಮೆ ಅವತಾರದಲ್ಲಿ ಪರ್ವತವನ್ನು ಬೆಂಬಲಿಸಿದರು. ಇದರ ಪರಿಣಾಮ ಸಮುದ್ರದಿಂದ ಹಲವಾರು ಅಮೂಲ್ಯ ವಸ್ತುಗಳು ಹೊರಬಂದವು. ಕಾಮಧೇನು ಇಚ್ಛಿತರ ವರಗಳನ್ನು ನೀಡುವ ಹಸು, ಐರಾವತ ಐದು ತಲೆಗಳುಳ್ಳ ಗಜರಾಜ, ಲಕ್ಷ್ಮೀದೇವಿ ಶ್ರೀ ಮಹಾವಿಷ್ಣುವಿನ ಪತ್ನಿಯಾಗಿ, ಅಪ್ಸರೆಯರು ಪರಮ ಸುಂದರಿಯಾದರು, ನೃತ್ಯ ಕಲಾವಂತರು, ಪಾರಿಜಾತ ವೃಕ್ಷ ಸ್ವರ್ಗದ ಸುಗಂಧ ವೃಕ್ಷ, ಅಮೃತ ಅಮರತ್ವ ನೀಡುವ ಪಾನೀಯ, ಹಾಲಾಹಲ ವಿಷ ಪ್ರಪಂಚವನ್ನು ನಾಶ ಮಾಡಬಲ್ಲ ಭಯಾನಕ ವಿಷ. ಈ ವಿಷ ಎಷ್ಟು ಭಯಂಕರವಾಗಿತ್ತೆಂದರೆ ಅದರಿಂದ ಸಮಸ್ತ ಜಗತ್ತು ನಾಶ ಮಾಡಲು ಶುರುವಾಯಿತು. ದೇವತೆಗಳು, ಅರಸರು, ಮಾನವರೊಡಗೊಂಡು ಎಲ್ಲರೂ ಭಯಭೀತರಾದರು. ಈ ಸಂದರ್ಭದಲ್ಲಿ ಎಲ್ಲರೂ ಶಿವನಿಗೆ ಶರಣಾಗಿದರು. ಶಿವನ ವಿಷವನ್ನು ಕುಡಿಯಲು ತಯಾರಾದನು. ಆದರೆ ಅದನ್ನು ಹೊಟ್ಟೆಗೆ ಇಳಿಸಿದರೆ ಶಿವನಿಗೂ ಅಪಾಯವಾಗಬಹುದಾಗಿತ್ತು. ಆದುದರಿಂದ ಶಿವನ ವಿಷಯವನ್ನು ಕಂಠದಲ್ಲಿ ಮಾತ್ರ ಉಳಿಸಿಕೊಂಡು ಈ ಕಾರಣದಿಂದ ಶಿವನ ಕಂಠ ನೀಲವಾಗಿ ಬಿಟ್ಟಿತು. ಅದರಿಂದ ಅವನಿಗೆ ನೀಲಕಂಠ ಎಂಬ ಹೆಸರು ದೊರಕಿತ್ತು. ಶಿವನನ್ನು ಉಳಿಸಿದ ಪಾರ್ವತಿ ದೇವಿ. ಶಿವನು ವಿಷವನ್ನು ಕುಡಿಯುತ್ತಿದ್ದಾಗ ಪಾರ್ವತಿ ದೇವಿ ಅವರ ಕಂಠವನ್ನು ತಟ್ಟಿದ್ದರು. ಇದರಿಂದ ವಿಷವು ಗಂಟಲಲ್ಲಿ ದಾಟಲಿಲ್ಲ ಮತ್ತು ಅವರು ಸುರಕ್ಷಿತರಾದರು. ಆದರೆ ವಿಷದ ತೀವ್ರತೆಯಿಂದ ಶಿವನು ಕೆಲವು ಹೊತ್ತಿನ ಅಸ್ವಸ್ಥರಾದರು. ಆ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಶಿವನ ಸುತ್ತುತ್ತಿದ್ದರು ಮತ್ತು ಅಭಿಷೇಕ ಮಾಡಲು ಆರಂಭಿಸಿದರು. ಇದರಿಂದ ವಿಷಯ ಪರಿಣಾಮ ತಗ್ಗಿತು. ಶಿವನಿಗೆ ಅಭಿಷೇಕ ಮಾಡುವ ಪ್ರಥೆ. ಈ ಘಟನೆಗೆ ಗೌರವ ಸೂಚಿಸಲು ಶಿವನಿಗೆ ಜಲಾಭಿಷೇಕ ಮಾಡುವ ಪರಂಪರೆ ಆರಂಭವಾಯಿತು. ಈ ಕಾರಣಕ್ಕಾಗಿ ಶಿವನಿಗೆ ಗಂಗಾಜಲ, ಹಾಲು, ಚಂದನ, ಹೀಗೆ ಮುಂತಾದವುಗಳಿಂದ ಅಭಿಷೇಕ ಮಾಡಲಾಗುತ್ತದೆ. ಈ ಕಥೆಯಿಂದ ಕಲಿಯುವ ಪಾಠ: ತ್ಯಾಗ ಮತ್ತು ಬಲಿದಾನ. ಶಿವ ಸ್ವಂತ ವಿಷವನ್ನು ಕುಡಿದು ಪ್ರಪಂಚವನ್ನು ರಕ್ಷಿಸಿದನು. ಧೈರ್ಯ ಮತ್ತು ಸಾಂತ್ವನ. ಆತಂಕದ ಸಮಯದಲ್ಲಿ ಹಿಂಜರಿಯದೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು. ನಮ್ರತೆ ಮತ್ತು ಸೇವಾಭಾವನೆ. ಪ್ರಪಂಚದ ಹಿತಕ್ಕಾಗಿ ಮಾಡಿದ ಸೇವೆ ಎಂದಿಗೂ ಮರೆಯಲಾಗದು. ಸಮುದ್ರ ಮಂಥನದ ವೇಳೆ ಹಾಲಾಹಲ ವಿಷ ಹೊರಬಂತು. ಈ ವಿಷ ಜಗತ್ತನ್ನು ನಾಶ ಮಾಡುವಷ್ಟರ ಮಟ್ಟಿಗೆ ವಿಷವಾಗಿತ್ತು. ದೇವತೆಗಳು ಶಿವನನ್ನು ಶರಣಾದರು. ಶಿವನು ವಿಷವನ್ನು ಕುಡಿದು ಅದನ್ನು ಕಂಠದಲ್ಲಿ ಉಳಿಸಿಕೊಂಡನು. ಪಾರ್ವತಿ ದೇವಿ ಶಿವನನ್ನು ರಕ್ಷಿಸಿದರು. ಶಿವನ ನೀಲಕಂಠ ಎಂಬ ಹೆಸರು ಪ್ರಸಿದ್ಧವಾಯಿತು. ಈ ಕಥೆಯನ್ನು ವಿವಿಧ ಪುರಾಣಗಳು ವಿವರವಾಗಿ ವಿವರಿಸುತ್ತದೆ. ವಿಶೇಷವಾಗಿ ಭಾಗವತ್, ವಿಷ್ಣು ಪುರಾಣ, ಶಿವಪುರಾಣ ಮತ್ತು mahabaratದಲ್ಲಿ ಇದರ ವಿವರಿಸಲಾಗಿದೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.